Hi, welcome back to Eshananamratha channel. ಭೂಮಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗಲು ಈ ರೀತಿ ಆಂಜನೇಯನ್ನು ಪೂಜಿಸುವುದರಿಂದ ನಿಮಗೆ ಉತ್ತಮ ಶುಭ ಫಲಗಳೇ ದೊರೆಯುತ್ತೆ. ಹಾಗಿದ್ದರೆ ಆಂಜನೇಯನನ್ನು ಯಾವ ರೀತಿಯಾಗಿ ಪೂಜೆ ಮಾಡುವುದರಿಂದ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಈ ದಿನ ನೋಡೋಣ. ಆಸ್ತಿಯನ್ನು ಖರೀದಿಸುವುದು ಸರಳ ವಿಷಯವಲ್ಲ. ಇದಕ್ಕಾಗಿ ಬಹುದಿನಗಳ ಕಾಲ ಕಷ್ಟಪಡಬೇಕಾಗುತ್ತದೆ. ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿಗೆ ಏನಾದರೂ ತೊಂದರೆಯಾದರೆ ತಮ್ಮ ದುಡಿಮೆಯೆಲ್ಲವೂ ವ್ಯರ್ಥವಾಯಿತು ಎಂದು ಬೇಸರಿಸಿಕೊಳ್ಳುತ್ತಾರೆ. ಅಂಥವರು ಆಂಜನೇಯನನ್ನು ಪೂಜಿಸಿದರೆ ಭೂಮಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಎಂಬುದನ್ನು ಈ ದಿನ ನೋಡೋಣ. ಭೂಮಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗಬೇಕಾದರೆ ಮಂಗಳ ದೇವರ ಅನುಗ್ರಹ ಬೇಕು ಎಂದು ಸಾಮಾನ್ಯವಾಗಿ ಹೇಳಲಾಗುತ್ತದೆ. ಅಂತಹ ಮಂಗಳ ಕೃಪೆಯನ್ನು ಪಡೆಯಲು ಮಂಗಳ ದೇವರ ಪರಮೋಚ್ಚ ದೇವರೆಂದು ಪರಿಗಣಿಸಲ್ಪಟ್ಟಿರುವ ಮುರುಗನನ್ನು ಪೂಜಿಸಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ನವಗ್ರಹಗಳ ಬಾಧೆ ಇಲ್ಲದ ಆಂಜನೇಯನನ್ನು ಪೂಜಿಸಿದರೂ ಸಮಸ್ತ ನವಗ್ರಹ ದೋಷಗಳು ನಿವಾರಣೆಯಾಗುತ್ತವೆ ಎಂಬ ಗಾದೆ ಮಾತಿದೆ. ಅಂತಹ ಆಂಜನೇಯನನ್ನು ಪೂಜಿಸುವ ವಿಧಾನವನ್ನು ನೋಡಿ ಮಂಗಳ ಗ್ರಹದಿಂದ ಉಂಟಾಗುವ ದುಷ್ಪರಿಣಾಮಗಳು ದೂರವಾಗುತ್ತವೆ. ಮಂಗಳ ಗ್ರಹದ ದಿನವಾದ ಮಂಗಳವಾರದಂದು ಈ ಪೂಜೆಯನ್ನು ಮಾಡಬೇಕು. ಅದು ಕೂಡ ಬೆಳಗ್ಗೆ 6ರಿಂದ 7 ಗಂಟೆ ಮತ್ತು ರಾತ್ರಿ 8ರಿಂದ 9ರವರೆಗೆ ಪೂಜೆ ಮಾಡಬೇಕು. ಈ ಎರಡು ಸಮಯದಲ್ಲಿ ಮಾತ್ರ ನೀವು ಪೂಜೆ ಮಾಡಬೇಕು. ಉಳಿದ ಸಮಯದಲ್ಲಿ ಈ ಪೂಜೆಯನ್ನು ಮಾಡುವಂತಿಲ್ಲ. ಈ ಪೂಜೆಯನ್ನು ದೇವಸ್ಥಾನದಲ್ಲಿ ಮಾಡಬೇಕು. ಹತ್ತಿರದ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಈ ಪೂಜೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಈ ಪೂಜೆಯನ್ನು ಮಾಡಬಾರದು. ಹಾಗೆ ಹೋಗುತ್ತಿರುವಾಗ ಆಂಜನೇಯನಿಗೆ ತುಳಸಿ ಮಾಲೆ, ವೀಳ್ಯದೆಲೆಯನ್ನು ಖರೀದಿಸಿ ಕಳಶದ ವೀಳ್ಯದೆಲೆ, ತುಳಸಿ ಮಾಲೆಯನ್ನು ಕೊಡಬೇಕು. ನಾವು ಅವನಿಗೆ 11 ಬಾರಿ ದೀರ್ಘ ದಂಡ ನಮಸ್ಕಾರ ಅಥವಾ ಪ್ರದಕ್ಷಿಣೆ ಮಾಡಬೇಕು ಮತ್ತು ನಮ್ಮ ಎಲ್ಲ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಅವರ ಪಾದಗಳಿಗೆ ಸಲ್ಲಿಸಬೇಕು. ಅದರಲ್ಲೂ ಭೂಮಿಗೆ ಸಂಬಂಧಿಸಿದ ಸಮಸ್ಯೆ ನಿವಾರಣೆಗೆ ಸತತ 9 ವಾರಗಳ ಕಾಲ ಆಂಜನೇಯನ ಪೂಜೆ ಮಾಡಬೇಕು. ಅಂದರೆ ಪ್ರತಿ ಮಂಗಳವಾರ ಆಂಜನೇಯನಿಗೆ ತುಳಸಿ ಮಾಲೆ ಜೊತೆಗೆ ವೀಳ್ಯದೆಲೆಯನ್ನು, ಅದರಲ್ಲೂ ಕಳಸದ ವೀಳ್ಯದೆಲೆಯನ್ನು ಖರೀದಿಸಿ ದೇವರಿಗೆ ನೀವು ಕೊಡಬೇಕು. ಇದನ್ನು ಮಂಗಳವಾರ 9 ಮಂಗಳವಾರ ಕಾಲ ಮಾಡಬೇಕು. 9ನೇ ವಾರದಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಅವರ ನೆಚ್ಚಿನ ಮೊಸರು ಅನ್ನವನ್ನು ನೈವೇದ್ಯವನ್ನು ತಯಾರಿಸಬೇಕು ಮತ್ತು ಪ್ರಸಾದವಾಗಿ ನೀಡಬೇಕು. ಪ್ರತಿ ವಾರ ಆಂಜನೇಯನಿಗೆ ತುಳಸಿ ಮಾಲೆ, ವೀಳ್ಯದೆಲೆ ಮಾಲೆ, ಸುತಾರ ಅರ್ಪಿಸುವುದನ್ನು ಮರೆಯಬೇಡಿ. ಇದನ್ನು ಮಾಡುವುದರಿಂದ ನವಗ್ರಹಗಳಿಂದ ಉಂಟಾಗುವ ಎಲ್ಲ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ.
ಜಮೀನು ಮಾರಾಟ ಮಾಡಲು ಸಾಧ್ಯವಾಗದವರು ಮತ್ತು ಉತ್ತಮ ಬೆಲೆಗೆ ಮಾರಾಟ ಮಾಡುತ್ತಾರೆ. ಬೇರೆಯವರು ಕಬಳಿಸಿದ ಭೂಮಿ ನಮಗೂ ತಲುಪುತ್ತದೆ. ಆಂಜನೇಯನಿಗೆ ಸಂಬಂಧಿಸಿದಂಥ ಈ ಎಲ್ಲ ಸಮಸ್ಯೆಗಳು ಕ್ರಮೇಣ ನಿವಾರಿಸುವ ಪ್ರಬಲ ದೇವರು. ಪೂರ್ಣ ನಂಬಿಕೆಯಿಂದ ಆತನ ಕೃಪೆಗೆ ಶರಣಾದವರ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಹಾಗಾಗಿ ನೀವು ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳು ಏನಾದರೂ ಇದ್ದರೆ ಪ್ರತಿ ಮಂಗಳವಾರ ಈ ರೀತಿಯಾಗಿ ಮಾಡಿಕೊಂಡು 9ನೇ ಮಂಗಳವಾರ ನೀವು ಮೊಸರನ್ನವನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಿ ಅಲ್ಲಿನ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಡುವುದರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಮತ್ತು ನವಗ್ರಹ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅಂತ ತಿಳಿಸ್ತೀನಿ. ಈ ಉಪಯೋಗವಾದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.